ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ವರುಣ ಕ್ಷೇತ್ರಕ್ಕೆ ಸೇರಿರುವ ಬಿಳಿಗೆರೆ ಗ್ರಾಮದಲ್ಲಿ ಕಲ್ಮಳ್ಳಿ ಗ್ರಾಮದಲ್ಲಿ ಪಶು ಚಿಕಿತ್ಸಾಲಯ ವತಿಯಿಂದ ಚರ್ಮಗಂಟು ರೋಗ ನಿಯಂತ್ರಣ ಮುನ್ನೆಚ್ಚರಿಕೆ ಕ್ರಮವಾಗಿ ಗ್ರಾಮದ ಮನೆ ಮನೆಗೆ ತೆರಳಿ ಹಸುಗಳಿಗೆ ಲಸಿಕೆಯನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ವಿಜೇತ್ರವರು ಮಾತನಾಡಿ, ರಾಸುಗಳಿಗೆ ಬರುವ ಚರ್ಮಗಂಟು ರೋಗವನ್ನು ತಡೆಗಟ್ಟಲು ಮುನ್ನೆಚ್ಚರಿಕೆ ಕ್ರಮವಾಗಿ ಮನೆ ಮನೆಗೂ ತೆರಳಿ ಉಚಿತವಾಗಿ ಲಸಿಕೆಯನ್ನು ನೀಡುತ್ತೇವೆ. ಈ ಸೌಲಭ್ಯವನ್ನು ಹಸು ಸಾಕಾಣಿಕೆ ಮಾಲೀಕರು ಉಪಯೋಗವನ್ನು ಪಡೆದುಕೊಂಡು ತಮ್ಮ ರಾಸುಗಳಿಗೆ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಸಲಹೆ ಸೂಚನೆಗಳನ್ನು ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಪಶು ಇಲಾಖೆಯ ಪಶು ಪರೀಕ್ಷಕರು, ಪಶುಸಖಿಯರು, ಗ್ರಾಮಸ್ಥರು ಹಾಜರಿದ್ದರು.
ನಾನು ಪಶುವೈದ್ಯಾಧಿಕಾರಿ ಡಾಕ್ಟರ್ ವಿಜೇತ್ ಅಂತ. ನಾ ನಮ್ಮ ನಾ ಪಶು ಚಿಕಿತ್ಸಾಲಯ ನಗರ್ಲೆ, ನಂಜನಗೂಡು ತಾಲೂಕು, ಇಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಈಗ ರಾಷ್ಟ್ರೀಯ ಕಾರ್ಯಕ್ರಮವಾದಂಥ ಚರ್ಮಗಂಟು ರೋಗದ ಕಾರ್ಯಕ್ರಮ ಸ ಕರ್ನಾಟಕ ಸರ್ಕಾರದಿಂದ ಈಗ ಶುರು ಮಾಡಿದ್ದೀವಿ. ನಾವು ಎಲ್ಲ ಹಳ್ಳಿಗಳಲ್ಲೂ ಮನೆ ಮನೆಗೆ ಹೋಗಿ ಚರ್ಮಗಂಟು ರೋಗದ ಲಸಿಕೆಯನ್ನು ಹಾಕ್ತಿದ್ವಿ. ಆ, ಪ್ರತಿ ಆರು ತಿಂಗಳಿಗೊಮ್ಮೆ ಚರ್ಮಗಂಟು ರೋಗ ತುಂಬ ಉಲ್ಬಣಗೊಳ್ತಾ ಇದೆ ರಾಜ್ಯದಲ್ಲಿ. ಆದ್ದರಿಂದ ಸರ್ಕಾರ, ಕರ್ನಾಟಕ ಸರ್ಕಾರ ಎಲ್ಲ ಮನೆ, ಪ್ರತಿ ರೈತರ ಮನೆ ಮನೆಗೆ ಹೋಗಿ ಈ ಒಂದು ವ್ಯಾಕ್ಸಿನ್ ಅಂದರೆ ಲಸಿಕೆಯನ್ನು ಹಾಕಲು ಸರ್ಕಾರ ಸೂಚಿಸಿರೋದ್ರಿಂದ ಎಲ್ಲ ಕರ್ನಾಟಕದಲ್ಲಿರೋ ಎಲ್ಲ ಪಶು ಚಿಕಿತ್ಸಾಲಯಗಳು ಮನೆ ಮನೆಗೆ ಹೋಗಿ ಸರ್ಕಾರ ರೈತರ ಮನೆ ಬಾಗಿಲಿಗೆ ಈ ಸೌಲಭ್ಯವನ್ನು ಒದಗಿಸ್ತಾ ಇದೆ. ಇನ್ನು ಒಂದು ನಮಗೆ ಹದಿಮೂರು ಹಳ್ಳಿ, ಬ- ನಮ್ಮ ಪಶು ಚಿಕಿತ್ಸಾಲಯಕ್ಕೆ ಹದಿಮೂರು ಹಳ್ಳಿ ಬರುತ್ತೆ.
ಎಷ್ಟು ಹಳ್ಳಿ? ಹ್ಞೂ
ಅದರಲ್ಲಿ ನಾವು ಇವತ್ತು ಒಂದು ಕಲ್ಮಳ್ಳಿ, ಬಿಳಿಗೆರೆ ಹೋಬಳಿ ಅಲ್ಲಿ ಶುರು ಮಾಡಿದ್ವಿ.
ಹ್ಞೂ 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 ಹ್ಞೂ
ಇನ್ನು ಏಪ್ರಿಲ್ ಒಂದನೇ ತಾರೀಕಿಂದ ಕರ್ನಾಟಕ ಸರ್ಕಾರ ಇನ್ನು ಆದೇಶದಂತೆ ಕಾಲುಬಾಯಿ ಜ್ವರದ ಶುರು ಶುರು ಆಗ್ತಾ ಇದೆ ಲಸಿಕೆ. ಅದನ್ನು ಕೂಡ ನಾವು ಶುರು.
ಹ್ಞೂ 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 ಈಗ ಎಷ್ಟು ರಾಸುಗಳ್ಗೆ ಹಾಕಿದ್ದೀರಿ ಸರ್ ಈಗ?
ಇವತ್ತು ನಾವು ನೂರ ಎಪ್ಪತ್ತೆಂಟು ರಾಸುಗಳಿಗೆ ಹಾಕಿದ್ವಿ.
ಹ್ಞೂ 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 ಈಗ ಕೊಡ್ತಾರೆ ಇಂಜೆಕ್ಷನು, ಮುನ್ನೆಚ್ಚರಿಕೆ ಕ್ರಮ ಕೊಡ್ತೀರಿ?
ಈ ಹಳ್ಳಿಗಳಲ್ಲಿ ಒಂದು ನೂರ ಎಪ್ಪತ್ತೈದು, ಈಗ ನಮಗೊಂದು ಐದಾರು ಎಕ್ಸ್ಟ್ರಾ ಸಿಕ್ಕಿದೆ ಇವತ್ತು. ನೂರ ಎಪ್ಪತ್ತು. ಮುನ್ನೆಚ್ಚರಿಕೆ ಲಸಿಕೆ ಅಂದ್ರೇ ಮುನ್ನೆಚ್ಚರಿಕೆ ಕೊಡುವಂಥ ಇಂಜೆಕ್ಷನ್.
ಹ್ಞೂ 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 ಗಂಟು ರೋಗ ಬರದೇ ಇರಲಿ.
ಎಲ್ಲ ಲಸಿಕೆಗಳನ್ನು ಗಂಟು ರೋಗ ಬರದೇ ಇರೋ ಥರನೇ ಕೊಡ್ತಾ ಇದ್ದೀವಿ.
Thank you.